ಆಗೊಂದಿತ್ತು ಕಾಲ, ನಾವು ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೋಮ್ವರ್ಕ್ ಬರ್ದಿಲ್ಲ ಅಂದ್ರೆ ಗೆಣ್ಣಿಗೆ ಹೊಡಿಯೋರು, ಫೇಲ್ ಆದ್ರೆ ಕ್ಲಾಸಿಂದ ಹೊರಗೆ ನಿಂತ್ಕೊ ಅನ್ನೋರು, ಮಂಡಿಗಾಲ್ ಮೇಲೆ ನಿಂತ್ಕೊಂಡು ಕೈ ಮೇಲೆ ಎತ್ತು ಅನ್ನೋರು, ತೀರಾ ವಿಪರೀತವಾಗಿ ತಂಟೆ ಮಾಡ್ತಾ ಇದ್ವಾ, ಕಿರಿಕಿರಿ ಮಾಡ್ತಾ ಇದ್ವಾ, ಹೋಗಿ ನಿಮ್ಮ ಅಪ್ಪ ಅಮ್ಮನ ಕರ್ಕಬಾ ಅನ್ನೋರು. ಬಟ್ ಕಾಲ ವಿಪರೀತ ಬದಲಾಗಿದೆ ರೀ. ಟೀಚರ್ಸ್ಗಳು ವಿಪರೀತವಾಗಿ ಕೆಟ್ಟದಾಗಿ ಅಪ್ಡೇಟ್ ಆಗ್ತಾ ಇದ್ದಾರೆ, ಕೆಟ್ಟದಾಗಿ. ನಿನ್ನೆ ಎಲ್ಲ ಒಂದು ವೈರಲ್ ಆಗ್ತಾ ಇರೋ ಸುದ್ದಿಯನ್ನ ಗಮನಿಸ್ತಾ ಇದ್ರಿ. ಚಿತ್ರದುರ್ಗದಲ್ಲಿ ಪಾಪ ಅಲ್ಲೇ ಉಳ್ಕೊಂಡು ಓದ್ಕೊಂತಾ ಇದ್ದಂತಹ ಹುಡ್ಗಂಗೆ ಹೊಡೆದಿರೋದಲ್ಲ, ಒದ್ದಿದ್ದಾರೆ. ಒಂದು ಚೂರ್ ಮಿಸ್ ಆಗಿದ್ರು ಕೂಡ ಪ್ರೈವೇಟ್ ಪಾರ್ಟಿಗೆ ಬಿದ್ದಿದ್ರೆ ಆ ಹುಡ್ಗ ಸ್ಪಾಟ್ ಡೆತ್ತು. ಅವನ ಅದೃಷ್ಟ ಚೆನ್ನಾಗಿದೆ, ಆ ಜಾಗಕ್ಕೆ ಬಿದ್ದಿಲ್ಲ ಒದೆ. ಇದಾಗ್ತಾ ಇದ್ದಂತೆ ಅದನ್ನ ಪ್ರಸ್ತಾಪ ಮಾಡಿದ್ವಿ ನಾವು. ಇನ್ನೊಂದು ಸ್ಕೂಲಿನ ಸುದ್ದಿ, 2 ದಿನ ಕ್ಲಾಸಿಗೆ ಹೋಗಿಲ್ಲ ಅಂತ ಕತ್ಲೆ ರೂಮಲ್ಲಿ ಕೂಡಾಕು, ಪೈಪ್ ತಗ, ದನಕ್ ಬಡ್ದಂಗ್ ಬಡಿ. ನಮ್ಮೂರ್ಗಳಲ್ಲಿ ದನ ಕೊಡಿದ್ರು ಆಮೇಲೆ ಅಯ್ಯೋ ಅಂತ ಮರುಗ್ತೀವಿ ನಾವು, ಅಯ್ಯೋ ಅಷ್ಟೊಂದು ಜೋರಾಗಿ ಹೊಡೆದ್ಬಿಟ್ನಲ್ಲ ಸಿಟ್ಟಲ್ಲಿ ಅಂತ ದನ ಕೊಡಿದ್ರು ಮರುಗ್ತಾರೆ. ಬಟ್ ಟೀಚರ್ಸ್ಗಳು ನೀವುಗಳು ಏನ್ ಮಾಡ್ತಾ ಇದ್ದೀರಿ, ಯಾಕೆ ಈ ರೀತಿ ವಿಪರೀತವಾಗಿ ಕೆಟ್ಟದಾಗಿ ವರ್ತಿಸ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಇದು ನಿನ್ನೆ ಮೊನ್ನೆ ಸುದ್ದಿ ಅಲ್ಲ, ಇಂತಹ ಕಂಪ್ಲೇಂಟ್ಗಳು ಪದೇ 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 ಬರ್ತಲೇ ಇದೆ. ಕೈಗೆ ಏನ್ ಸಿಗುತ್ತೋ ತಗೊಂಡ್ ಬಾರ್ಸು. ಮನೇಲಿ ನೀವು ಗಂಡ ಹೆಂಡತಿ ಜೊತೆ ಜಗಳ ಆಡ್ಕೊಂಡು ಬಂದಿರ್ತೀರೋ ಅಥವಾ ಮತ್ತೊಂದು, ಅದನ್ನ ತಂದು ಮಕ್ಳ ಮೇಲೆ ನೀವು ಬಳಸ್ತಾ ಇದ್ದೀರಿ. ಸೊ ನಮ್ಮ ಮಕ್ಕಳು ನಿಮ್ಮ ಸ್ಕೂಲಿಗೆ ಬರ್ತಾರಲ್ಲ, ಕಲ್ತ್ಕೊ ಬರ್ಬೇಕಾಗಿರೋದು ಪುಸ್ತಕದಲ್ಲಿರುವಂತಹ ಪಾಠನ ನೀವು ಹೆಂಗ ಕ್ರಿಮಿನಲ್ಗಳಿಗೆ ಹೊಡೆದಂಗ್ ಹೊಡಿತಾ ಇದ್ದೀರಲ್ಲ, ಅದನ್ನ ಕಲ್ತ್ಕೊಂಡು ಮನೆಗೆ ಬರ್ಬೇಕಾ? ಟಾರ್ಚರ್ ಕೊಡೋದು ಹೆಂಗೆ ಅನ್ನೋದನ್ನ ಕಲ್ಸ್ ಕಳಿಸ್ತಾ ಇದ್ದೀರಾ ಮಕ್ಕಳಿಗೆ.